ಹಾಯ್ ಹಲೋ ನಮಸ್ಕಾರ friends, welcome back to my YouTube channel. ನಾನಿಲ್ಲಿ ನನ್ನ ಮಗಳಿಗೆ prank ಮಾಡ್ತಾಯಿದ್ದೀನಿ. ಅಂದರೆ ಮೀಶೋಯಿಂದ ಒಂದು ಆರ್ಡರ್ ಬಂದಿತ್ತು, ಫ್ರಿಜ್ ಸ್ಟೋರೇಜ್ ಬಾಕ್ಸು. ನಾನು ಅವಳಿಗೆ ಸ್ಲಿಪ್ಪರ್ ತರಿಸಿದ್ದೀನಿ ನಿನಗೋಸ್ಕರ ಅಂತ ಹೇಳಿದೆ. ಅವಳು ಫುಲ್ಲಿ ಎಕ್ಸೈಟ್ ಆಗಿ ಓಪನ್ ಮಾಡ್ತಾಯಿದ್ದಾಳೆ.
ಕಟ್ಟೆ ದೇವ್ರೆ, ಕಟ್ ಮಾಡೋದೇ.
ಮುಂದೆ ಅದನ್ನು ನೋಡಿ ಯಾವ ರೀತಿ ಬೇಜಾರಾಯ್ತಾಳೆ ಅಂತ ನೀವೇ ನೋಡ್ಕೊಂಡು ಬನ್ನಿ.
ಮಾಡು.
ಪೇಪರ್ ಕಟ್ಟು.
ನನಗೆ ಗೊತ್ತು ನೀನು ಹಾಳು ಮಾಡೋದ್ರಲ್ಲಿ ನಂಬರ್ 1 ಅಂತ.
ಇಲ್ಲ, ಅದನ್ನೆಲ್ಲ ವಿಡಿಯೋ ಮಾಡಿ.
ಸರ್ಪ್ರೈಸ್.
ಸರ್ಪ್ರೈಸ್ ಅಂತ ಫ್ರೀ ಸೈಜ್ ಅಂದಾಗಲೇ ಗೊತ್ತಾಗಬೇಕು. ಚಪ್ಪಲಲ್ಲ.
ತರಕಾರಿ ಡಬ್ಬಿ, ಫ್ರಿಜ್ದು ಸ್ಟೋರೇಜ್ ಬಾಕ್ಸು.
ಬಿದೋಗು, ಇನ್ನೂ ಚೆನ್ನಾಗಿ ಬಿದೋಗು.
ಈವ್ನಿಂಗ್ ಇದ್ದಕ್ಕಿದ್ದಂಗೆ ಜಾಸ್ತಿ ಮಳೆ ಜೋರಾಗಿ ಬರ್ತಾಯಿತ್ತು. ಇವತ್ತು ರಕ್ಷಾ ಬಂಧನ ಅಲ್ವಾ, ಸೊ ನನ್ನ ತಮ್ಮನ್ನ ಬರೋದಕ್ಕೆ ಹೇಳಿದ್ದೆ ರಾಖಿ ಕಟ್ಟಲಿಕ್ಕೆ ಅಂತ ಹೇಳಿ. ಅದಕ್ಕೋಸ್ಕರ ಅವನಿಗೆ ರವೆ ಉಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಫಸ್ಟು 1 ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಈಸಿಯಾಗಿ ಮಾಡುವಂಥ ಸ್ವೀಟು ಅಂತಂದರೆ ಇದೇನೆ, ಮತ್ತು ಹೆಲ್ತಿಯಾಗೂ ಕೂಡ ಇರುತ್ತೆ, ಮನೇಲೇ ಮಾಡಿರೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ಅದೇ ತುಪ್ಪಕ್ಕೆ ರವೆ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರವೆನ ಒಂದು ಸ್ವಲ್ಪ ಬ್ರೌನ್ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ, ಘಮ ಬರೋ ತನಕ ಫ್ರೈ ಮಾಡ್ಕೋಬೇಕು.
ರವೆ ಉಂಡೆ ನಮ್ಮ ಯಜಮಾನ್ರಿಗೂ ಇಷ್ಟ ಆಗುತ್ತೆ, ನನ್ನ ಮಗಳಿಗೂ ಇಷ್ಟ ಆಗುತ್ತೆ, ನನಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹೊರ್ಗಡೆಯಿಂದ ಸುಮ್ಮನೆ ಯಾಕೆ ಸ್ವೀಟ್ ತರಿಸೋದು ಅಂತ ಹೇಳ್ಬಿಟ್ಟು ನಾನೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಫ್ರೈ ಆದ ನಂತರ ಅದಕ್ಕೆ ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ನೀಟಾಗಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸಕ್ಕರೆ ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ದ್ರಾಕ್ಷಿ ಗೋಡಂಬಿ ಮತ್ತು ಅದಕ್ಕೆ ಒಂದು 3 ಏಲಕ್ಕಿನ ಜಜ್ಜಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಈ ತೆಂಗಿನಕಾಯಿ ಒಡ್ಕೊಂಡಾಗ ಎಳ್ನೀರು ಬರುತ್ತೆ ನೋಡಿ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಹಾಲು ಕೂಡ ಯೂಸ್ ಮಾಡ್ಕೋಬೋದು. ನಾನು ಹಾಲು ಯೂಸ್ ಮಾಡಿಲ್ಲ, ಎಳ್ನೀರು ಯೂಸ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ, ಸ್ವಲ್ಪ ತಣ್ಣಗಾಗಬೇಕು, ತುಂಬ ತಣ್ಣಗಾಗ್ಬಿಟ್ರೆ ಆಗಲ್ಲ. ಸ್ವಲ್ಪ ಬಿಸಿ ಇದ್ದಾಗೇ ಉಂಡೆ ಮಾಡ್ಕೊಳ್ಳೋದು. ರವೆ ಉಂಡೆ ರೆಡಿ ಆಯಿತು. ನನ್ನ ತಮ್ಮ ಬಂದ ಇದು ರಾಖಿ ಕಟ್ತಾಯಿದ್ದೀನಿ. ರಾಖಿ ಕಟ್ಟಿದ್ರೇ ರಕ್ಷಾಬಂಧನ ಅಂತ ಹೇಳೋಕ್ಕಾಗಲ್ಲ. ಮನಸ್ಸಿಂದ ದೇವರಲ್ಲಿ ಒಳ್ಳೇದು ಮಾಡು ಅಂತ ಬೇಡ್ಕೊಂಡ್ರೆ ಸಾಕು ಅನಿಸುತ್ತೆ ನನ್ನ ಪ್ರಕಾರ, ಅಲ್ವಾ? ಇದಾಗಿತ್ತು ನಾನು ಈ ದಿನ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ friends. Thank you for watching. Next ವೀಡಿಯೋದಲ್ಲಿ ಸಿಗೋಣ.